ನಮಸ್ಕಾರ ಸ್ನೇಹಿತರೆ, ನಾನು ರವೀಂದ್ರ ಶ್ರೀನಿವಾಸ ಮಾತಾಡ್ತಾ ಇದ್ದೀನಿ. ನನ್ನ ಜೊತೆಯಲ್ಲಿ ವಿವೇಕಾನಂದ HK ಅವರಿದ್ದಾರೆ. ಬನ್ನಿ, ಅವರನ್ನ ಸ್ವಾಗತ ಮಾಡೋಣ. ಅವರು ಉತ್ತಮ ವಾಗ್ಮಿಗಳು, ವಿಚಾರವಾದಿಗಳು, ಮಾನವ ಗುಣಗಳನ್ನ, ಸಮಾಜದ ಮೌಲ್ಯಗಳನ್ನ ಅಭಿವೃದ್ಧಿ ಆಗ್ಬೇಕು ಮತ್ತೆ ಅದನ್ನ ಯಥಾವತ್ತಾಗಿ ಮೇಂಟೈನ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಅವರು ಉತ್ತಮ ವಿಚಾರಗಳನ್ನ ನಮಗೆ ತಿಳಿಸ್ಕೊಡ್ತಾರೆ. ಬನ್ನಿ, ಇವತ್ತು ಯಾವ ವಿಚಾರವನ್ನು ತಿಳಿಸ್ಕೊಡ್ತಾರ ತಿಳ್ಕೊಳ್ಳೋಣ. ನಮಸ್ಕಾರ ವಿವೇಕಾನಂದ್.
ನಮಸ್ತೆ ನಮಸ್ತೆ,
ನಿಮಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಈಗ ನಮ್ಗೆ ಯಾವ ವಿಚಾರವನ್ನ ತಾವು ತಿಳಿಸ್ಕೊಡ್ತೀರಾ?
ಧನ್ಯವಾದಗಳು. ಇವತ್ತು ಸಾಮಾನ್ಯವಾಗಿ ನಾವೆಲ್ಲ ಹೇಳ್ತೀವಲ್ಲ, ಬರ್ನಿಂಗ್ ಇಶ್ಯೂಸ್ ಅಂತ ಹೇಳಿ. ಇವತ್ತಿನ ಸಮಾಜದಲ್ಲಿ ಅತಿ ಹೆಚ್ಚು ಚರ್ಚೆಗೆ ಒಳಪಡುತ್ತಿರುವ ಒಂದು ಸೌಹಾರ್ದದ ಬಗ್ಗೆ ನಾನು ಮಾತಾಡ್ಬೇಕಂತ ಹೇಳಿದ್ದೀನಿ. ಅಂದ್ರೆ ಸೌಹಾರ್ದತೆಯ ಕೊರತೆ ಮತ್ತು ಅಸಹಿಷ್ಣುತೆ ಈ ಸಮಾಜದಲ್ಲಿ ಕಾಣ್ತಾ ಇದ್ದೀವಿ. ಏನೂ ಇಲ್ಲದೆ ಇರೋ ಟೈಮಿನಲ್ಲಿ ಊಟ, ಬಟ್ಟೆ, ಇನ್ಯಾವುದೋ ಒಂದು ಶಿಕ್ಷಣ, ಆರೋಗ್ಯ, ಸಂಬಂಧಗಳು, ಪ್ರಯಾಣ, ಇದಕ್ಕೆ ಮನೆ, ವಾಸಕ್ಕೆ ಒಂದು ಒಳ್ಳೆ ಮನೆ, ಒಂದು ವೆಹಿಕಲ್, ಈ ತರದಕ್ಕೆ ನಾವು ಬಹಳ ಪ್ರಯತ್ನ ಪಡ್ತಿದ್ವಿ. ಆದ್ರೆ ಕಳೆದ 15-20 ವರ್ಷಗಳಲ್ಲಿ ಜಾಗತೀಕರಣದ ಪ್ರಭಾವವು ಏನೋ ಒಟ್ಟಿನಲ್ಲಿ ಭಾರತ ದೇಶ ಹೆಚ್ಚು ಕಡಿಮೆ ಮಧ್ಯಮ ವರ್ಗ ಒಂದಷ್ಟು ಉತ್ತಮ ಸ್ಥಿತಿಯಲ್ಲಿದೆ. ಒಂದಷ್ಟು ಒಳ್ಳೆ ಮನೆ, ಊಟ, ತಿಂಡಿ, ವೆಹಿಕಲ್ ಎಲ್ಲ ಬರ್ತಾ ಇದೆ. ಸೊ ಇದೆಲ್ಲ ಬಂದ ನಡುವೆ ಕೊರೋನಾ ಕೂಡ ಕಳೆದ 2-2.5 ವರ್ಷದಿಂದ ಕೊರೋನಾ ಬಂದ ಮೇಲೆ ಒಂದಷ್ಟು ಸಮಸ್ಯೆಗಳು ಆಯ್ತು. ಅದರ ನಡುವೆಯೂ ಕೂಡ ಅದನ್ನು ಕೂಡ ಒಂದಷ್ಟು ಮಟ್ಟಿಗೆ ಜಯಿಸಿ ಮುನ್ನಡೀತಾ ಇದೀವಿ. ಇಂತಹ ಸಂದರ್ಭದಲ್ಲಿ ಸಮಾಜದಲ್ಲಿ ಮುಖ್ಯವಾಗಿ ಮಾಧ್ಯಮಗಳ ಪ್ರತಿಬಿಂಬವಾಗಿ ಮಾಧ್ಯಮಗಳು ಏನು ಬಿಂಬಿಸ್ತಾ ಇದ್ದಾವೆ ಮತ್ತು ರಾಜಕೀಯ ಕಾರಣಗಳಿಗಾಗಿ ಸಮಾಜದಲ್ಲಿ ಘರ್ಷಣೆಗಳು, ಅಸಹನೆ, ಗೊಂದಲಗಳು ಬಹಳಷ್ಟು ಜನರನ್ನ ಕಾಡ್ಲಿಕ್ಕೆ ಶುರುವಾಗಿದೆ. ಮತ್ತು ಅದು ನಮ್ಮ ಪ್ರಗತಿಯನ್ನ, ನಮ್ಮ ಕ್ರಿಯಾತ್ಮಕತೆಯನ್ನ ಕೊಲ್ತಾ ಇದೆ ಅಥವಾ ಕಡಿಮೆ ಮಾಡ್ತಾ ಇದೆ ಅನ್ನೋ ಕಾರಣಕ್ಕೆ ಈ ಸಬ್ಜೆಕ್ಟ್ ಅನ್ನ ತಗೋಬೇಕಾಗಿದೆ. ಇದಿಲ್ಲ ಅಂದ್ರೆ ಸುಮ್ನೆ ಏನೋ ಅವ್ರ ಪಾಡ್ಗೆ ಅವ್ರು ಮಾಡ್ಕೋತಾ ಇದ್ರೆ ಅಂದ್ರೆ ಪ್ರಾಬ್ಲಮ್ ಇಲ್ಲ. ಆದ್ರೆ ನಮ್ಮ ಯುವ ಜನಾಂಗ ಯಾವ ಸಾಹಿತ್ಯ, ಸಂಗೀತ, ಕಲೆ, ವಿಜ್ಞಾನ, ಕ್ರೀಡೆ ಇದರಲ್ಲಿ ಕಾನ್ಸಂಟ್ರೇಟ್ ಮಾಡಿ ಹೆಚ್ಚು ಹೆಚ್ಚು ಸಾಧನೆ ಮಾಡ್ಬೇಕಾಗಿತ್ತು. ಅಂತಹ ಸಂದರ್ಭದಲ್ಲಿ ವ್ಯಾಪಾರ ಇದು, ಅಂತಹ ಸಂದರ್ಭದಲ್ಲಿ ಎಲ್ಲೋ ಈ ಮತೀಯವಾದಗಳು, ಜಾತೀಯವಾದಗಳು ಹೆಚ್ಚು ಹೆಚ್ಚು ಆಗಿ ಸೌಹಾರ್ದತೆ ಅನ್ನೋದೇ ಕಡಿಮೆ ಆಗ್ತಾ ಇದೆ. ಅಂದ್ರೆ ಎಲ್ಲರಿಗೂ ಕೂಡ ಈ ಶ್ರೇಷ್ಠತೆಯ ವ್ಯಸನ ಅಥವಾ ನಾವು ನಮ್ಮದು ನಾವೇ ಇದರ ಒಂದು ಪೂರ್ವಜರು ಅಥವಾ ನಮ್ಗೆ ಬೇಕು, ನಮ್ಗೆ ಇದು ಅಧಿಕಾರ ಇದೆ. ಇದು ಹೇಗಾಗಿದೆ ಅಂದ್ರೆ ದಾಯಾದಿ ಕಲಹ ಅಥವಾ ಗಂಡ ಹೆಂಡತಿಯ ಜಗಳ. ಒಂದಷ್ಟು ವರ್ಷಗಳು ಸಂಸಾರ ಮಾಡಿದ ಮೇಲೆ ಜಗಳಗಳು ಬರ್ತವೆ. ಆ ಜಗಳಗಳು ಯಾವ ರೂಪದಲ್ಲಿ ಇರುತ್ತೆ ಅಂದ್ರೆ, ನೀವು ಏನೇ ಹೇಳಿದ್ರು ಅವ್ರಿಗೆ ಗಂಡನಲ್ಲಿ ಒಳ್ಳೆಯದು, ಇವರಿಗೆ ಹೆಂಡತಿಯಲ್ಲಿ ಒಳ್ಳೆಯದು ಕಾಣಿಸೋದೇ ಇಲ್ಲ. ಕೇವಲ ಕೆಟ್ಟ ಅಂಶಗಳು ಮಾತ್ರ ಕಾಣ್ತವೆ. ಈಗ ಈ ಸಮಾಜದಲ್ಲಿ ಜಾತೀಯವಾಗಿ ಮತ್ತು ಧಾರ್ಮಿಕವಾಗಿ ಆ ಪರಿಸ್ಥಿತಿಗೆ ನಾವು ಬಂದು ನಿಂತಿದ್ದೀವಿ. ಸೊ ಅನೇಕ ರೀತಿಯಲ್ಲಿ ಯಾವುದೇ ಇಶ್ಯೂ ತಗೊಳ್ಳಿ, ಈಗ ನಾವು ಏನು ಮಾಧ್ಯಮಗಳನ್ನ ನೀವು ಯಾವತ್ತು ಕಳೆದ 6 ತಿಂಗಳು, 1 ವರ್ಷ ಅಥವಾ ಇತ್ತೀಚಿನ ದಿನಗಳಲ್ಲಿ ಹಾಕಿ ನೋಡಿ, ಈ ಧರ್ಮ ಸಂಘರ್ಷ, ಜಾತಿ ಸಂಘರ್ಷ, ಸಿದ್ಧಾಂತಗಳ ಸಂಘರ್ಷವನ್ನೇ ನಾವು ನೋಡ್ತಾ ಇದ್ದೀವಿ. ಎರಡೂ ಪಂಗಡದವರು ನಮ್ಮದೇ ಸರಿ ಇದೆ, ನಾವು ಕರೆಕ್ಟ್ ಆಗಿದ್ದೀವಿ, ನಾವು ಕರೆಕ್ಟ್ ಆಗಿದ್ದೀವಿ ಅನ್ನುವಂತಹ ಒಂದು ವ್ಯವಸ್ಥೆಗೆ ಬಂದ್ಬಿಟ್ಟಿದ್ದಾರೆ. ಹೌದು, ಕೆಲವು ಕಡೆ ಎಲ್ಲರಲ್ಲೂ ಒಂದಷ್ಟು ಒಳ್ಳೆಯ ಅಂಶಗಳು, ಒಂದಷ್ಟು ಕೆಟ್ಟ ಅಂಶಗಳು ಇದ್ದೇ ಇರ್ತವೆ. ಇಂತಹ ಸಂದರ್ಭದಲ್ಲಿ ನಾವು ಹೊಂದಾಣಿಕೆ ಅಥವಾ ಸಮನ್ವಯವನ್ನ ಸಾಧಿಸಬೇಕಾಗಿದೆ. ಆದ್ರೆ ಆ ಸಮನ್ವಯ ಸಾಧಿಸಲಿಕ್ಕೆ ಬಿಡದೇ ಇರುವಂತಹ ರಾಜಕೀಯ ವ್ಯವಸ್ಥೆ ಒಳಗಡೆ ನಾವು ಸಿಕ್ಕಾಕೊಂಡ್ಬಿಟ್ಟಿದೀವಿ, ಧಾರ್ಮಿಕ ವ್ಯವಸ್ಥೆ ಒಳಗಡೆ ನಾವು ಸಿಕ್ಕಾಕೊಂಡ್ಬಿಟ್ಟಿದೀವಿ. ಈ ಎರಡೂ ಕಾರಣಕ್ಕಾಗಿ ಸಾಮಾಜಿಕ ವ್ಯವಸ್ಥೆ ಅಧೋಗತಿಗಿಳಿತಾ ಇದೆ. ನಾನು ಯಾಕೆ ರಾಜಕೀಯ ವ್ಯವಸ್ಥೆ ಬಗ್ಗೆ ಮಾತಾಡ್ತಿದ್ದೀನಿ ಅಂದ್ರೆ, ನಮ್ದು ಸಂಸದೀಯ ಪ್ರಜಾಪ್ರಭುತ್ವ ಮತ್ತು ಜನ ಆಯ್ಕೆಯಾಗೋದು ಚುನಾವಣೆಗಳಿಂದ. ಚುನಾವಣೆಯಲ್ಲಿ ನೀವು ಗೆಲ್ಲಬೇಕು ಅಂದ್ರೆ ನೀವು ಜನರನ್ನ ಮೆಚ್ಚಿಸ್ಬೇಕು, ಹೆಚ್ಚು ಹೆಚ್ಚು ಜನರನ್ನ ಮೆಚ್ಚಿಸ್ಬೇಕು. ಹಾಗಾದ್ರೆ ಹೇಗೆ ಮೆಚ್ಚಿಸೋದು? ಈ ದೇಶ ಬೇರೆ ದೇಶಗಳ ತರ ಅಲ್ಲ, ಇದೊಂದು ಮಿನಿ ವಿಶ್ವ. ಭಾರತ ದೇಶ ಅತ್ಯಂತ ವೈವಿಧ್ಯಮಯ ದೇಶ, ಹೆಜ್ಜೆ ಹೆಜ್ಜೆಗೂ ವೈವಿಧ್ಯತೆ ಇದೆ. ನಗರ ಅಥವಾ ಗ್ರಾಮೀಣ, ಜಾತಿಯಲ್ಲಿ ಮೇಲ್ವರ್ಗ ಕೆಳವರ್ಗ, ಭಾಷೆಯಲ್ಲಿ ಬೇರೆ ಬೇರೆ ಭಾಷೆಗಳು, ಆರ್ಥಿಕ ಪರಿಸ್ಥಿತಿ ಬೇರೆ ಬೇರೆ ಆರ್ಥಿಕ ಪರಿಸ್ಥಿತಿ, ಆಮೇಲೆ ಇದು ಇದರಲ್ಲಿ ಇನ್ಯಾವುದು ಧಾರ್ಮಿಕವಾಗಿ ಬೇರೆ ಬೇರೆದು, ಆಮೇಲೆ ಶೈಕ್ಷಣಿಕವಾಗಿ ಕೂಡ ಈ ದೇಶದಲ್ಲಿ ಎಲ್ಲ ಬೇರೆ ವಿದೇಶ ಸಂಸ್ಕೃತಿ ತರ ಹುಟ್ಟಿದ ತಕ್ಷಣ ಶಾಲೆಗೆ ಹೋಗಿ ಆ ತರದ್ದೇನಿಲ್ಲ, ಅಲ್ಲೂ ಕೂಡ ವ್ಯತ್ಯಾಸಗಳು ಈ ಕ್ಷಣಕ್ಕೆ. ಅಂದ್ರೆ ಪ್ರತಿಯೊಂದು ಕೂಡ ಭಿನ್ನತೆಯಾಗಿದೆ. ಈ ಭಿನ್ನತೆಯನ್ನ ರಾಜಕಾರಣಿಗಳು ಏನ್ ಮಾಡಿದ್ರು, ಅದನ್ನ ಅವರು ಹೆಚ್ಚು ಹೆಚ್ಚು ಇನ್ನಷ್ಟು ವಿಭಜನೆ ಮಾಡಿ ಮಾತುಗಳಲ್ಲಿ ಅದನ್ನ ಒಡೆದು ಅವರು ಹೆಚ್ಚು ಓಟುಗಳನ್ನ ತಗೊಳ್ಳುವಂತಹದ್ದು ಮೊದಲು ಸಹಜವಾಗಿ ನಡೀತಾ ಇತ್ತು. ಆಮೇಲೆ ಅದು ಉದ್ದೇಶಪೂರ್ವಕವಾಗಿ ಬಂದ್ಬಿಡ್ತು. ಒಬ್ಬ ಕನ್ನಡದ ವ್ಯಕ್ತಿ, ಉದಾಹರಣೆಗೆ ಹೇಳ್ತೀನಿ, ಉದಾಹರಣೆ ತಗೊಳ್ಳಿ. ಒಬ್ಬ ಕನ್ನಡದ ವ್ಯಕ್ತಿ ಕನ್ನಡದ ಬಗ್ಗೆ ಬಹಳ ಮಾತಾಡ್ತಿರ್ತಾನೆ. ಎಲ್ಲೋ ಒಂದು ಕಡೆ 1,000 ತಮಿಳರ ಓಟ್ ಇರುತ್ತೆ ಅಂತ ಇಟ್ಕೊಳ್ಳಿ. ಈ ವ್ಯಕ್ತಿ ಏನ್ ಮಾಡ್ತಾನೆ, ಅಲ್ಲಿ ಹೋಗಿ ಇನ್ನೊಂದು ತಮಿಳಲ್ಲಿ ಮಾತಾಡಿ ಇನ್ನೇನೋ ವಿಭಜನೆ ಮಾಡ್ಲಿಕ್ಕೆ ಟ್ರೈ ಮಾಡ್ತಾನೆ. ಅಲ್ಲಿ ಹೋಗಿ ಒಬ್ಬ ಜಾತಿ ವ್ಯವಸ್ಥೆಯಲ್ಲಿರೋನು ಅವರ ಜಾತಿಯಲ್ಲಿ ಇರ್ಬೇಕಾದ್ರೆ ಇನ್ನೊಂದು ಜಾತಿಯಲ್ಲಿ ಎತ್ತಿ ಕಟ್ಟಿ ಏನೋ ಮಾಡ್ತಾನೆ. ಇದು ಎಲ್ಲರೂ ಮಾಡ್ತಿದ್ದಾರೆ. ಯಾಕೆ ಮಾಡ್ತಿದ್ದಾರೆ ಅಂದ್ರೆ ಅವರಿಗೆ ಓಟುಗಳು ಬೇಕಾಗಿದೆ. ಎರಡನೇದು ಧಾರ್ಮಿಕ. ಈ ಧಾರ್ಮಿಕ ಮುಖಂಡರುಗಳಲ್ಲೂ ಒಂದು ಸಮಸ್ಯೆ ಏನು ಅಂದ್ರೆ, ಆಕ್ಚುಲಿ ಧರ್ಮ ಧರ್ಮ ಮನುಷ್ಯನನ್ನ ಒಂದುಗೂಡಿಸ್ಬೇಕಾಗಿತ್ತು, ಧರ್ಮ ಮನುಷ್ಯನಲ್ಲಿ ಮಾನವೀಯ ಮೌಲ್ಯಗಳನ್ನ ತುಂಬಬೇಕಾಗಿತ್ತು, ಧರ್ಮ ಮನುಷ್ಯನಲ್ಲಿ ಒಳ್ಳೆಯ ಗುಣಗಳನ್ನ, ಹಿಂಸೆಯನ್ನ ತ್ಯಜಿಸಿ ಅಹಿಂಸೆಯನ್ನ, ಪ್ರೀತಿಯನ್ನ, ಸಭ್ಯತೆಯನ್ನ, ಸಂಸ್ಕಾರವನ್ನ ಮಾಡ್ಬೇಕಾಗಿತ್ತು. ಆದ್ರೆ ಯಾವಾಗ ಈ ಧಾರ್ಮಿಕ ಮುಖಂಡರು ತಮಗೆ ನಾಯಕತ್ವ ಬೇಕು ಅನ್ನೋ ಕಾರಣಕ್ಕೆ ತುಂಬಾ ಸುಲಭವಾಗಿ ಅವರ ಧರ್ಮಗಳನ್ನ ಮಾತ್ರ ಪ್ರಮೋಟ್ ಮಾಡ್ಲಿಕ್ಕೆ ಶುರು ಮಾಡೋದು. ನೀವು ಒಪ್ಪಿ ಬಿಡಿ, ಈ ದೇಶ ಬಹಳಷ್ಟು ಧರ್ಮಗಳು ಸೇರ್ಕೊಂಡ್ಬಿಟ್ಟಿದೆ. ಅದು ಯಾಕೆ ಸೇರ್ಕೊಂತು, ಹೇಗ್ ಸೇರ್ಕೊಂತು, ಸರಿಯಾ ತಪ್ಪ ಆ ಸ್ಥಿತಿಯಲ್ಲಿ ನಾವಿಲ್ಲ. ಈಗ ಈ ವ್ಯವಸ್ಥೆ ಒಳಗಡೆ ಎಲ್ಲರೂ ಸೇರಿ ಆಗೋಗಿದೆ. ಇಂತಹ ಸಂದರ್ಭದಲ್ಲಿ ಸೌಹಾರ್ದತೆ ಕೆಡ್ತಾ ಹೋಗ್ತಾ ಇರೋದ್ರಿಂದ ನಮ್ಮ ಜೀವನ ಮಟ್ಟ ಕೂಡ ಕುಸಿತಾ ಹೋಗ್ತಾ ಇದೆ. ನಮ್ಮ ಮಕ್ಕಳು ಕ್ರೀಡೆಗಳಲ್ಲಿ, ಸಂಗೀತದಲ್ಲಿ, ಸಾಹಿತ್ಯದಲ್ಲಿ, ವಿಜ್ಞಾನದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಎಷ್ಟು ಕಾನ್ಸಂಟ್ರೇಟ್ ಮಾಡ್ಬೇಕು ಅಷ್ಟು ಕಾನ್ಸಂಟ್ರೇಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಯಾಕೆ ಅಂದ್ರೆ ಇಲ್ಲಿ ಕ್ರೀಡಾಂಗಣಗಳು ಹೆಚ್ಚು ಸ್ಥಾಪನೆ ಆಗ್ತಾ ಇಲ್ಲ, ಇಲ್ಲಿ ಲೈಬ್ರರಿಗಳು ಹೆಚ್ಚು ಸ್ಥಾಪನೆ ಆಗ್ತಾ ಇಲ್ಲ, ಇಲ್ಲಿ ವೈಜ್ಞಾನಿಕ ಕೇಂದ್ರಗಳು ಹೆಚ್ಚು ಸ್ಥಾಪನೆ ಆಗ್ತಾ ಇಲ್ಲ, ಲಲಿತ ಕಲೆಗಳಿಗೆ ಎಷ್ಟು ಆಸಕ್ತಿಗಳು ಬರ್ತಾ ಇಲ್ಲ. ಯಾಕೆ ಅಂದ್ರೆ ರಾಜಕೀಯ ನಾಯಕರು ಮತ್ತು ಧಾರ್ಮಿಕ ನಾಯಕರಿದಾರಲ್ಲ, ಅವರು ಆ ನಾಯಕರು ಸ್ವಹಿತಾಸಕ್ತಿಯಿಂದ ಈ ಸಂಬಂಧವನ್ನ ಒಡೆದಿದ್ದಾರೆ. ಆ ಒಡೆದ ಕಾರಣಕ್ಕೆ ಏನಾಗಿದೆ, ಧಾರ್ಮಿಕ ನಾಯಕರು ಕೂಡ ರಾಜಕೀಯಕ್ಕೆ ನೇರವಾಗಿ ಪ್ರವೇಶ ಮಾಡ್ತಾ ಇದ್ದಾರೆ. ಒಂದಷ್ಟು ಮಠಾಧೀಶ್ವರರು ಅಥವಾ ಒಂದಷ್ಟು ಮೌಲ್ವಿಗಳು ಅಥವಾ ಒಂದಷ್ಟು ಕ್ರಿಶ್ಚಿಯನ್ ಫಾದರ್ಗಳು ನಮ್ಗೆ ಈ ರೀತಿಯ ಸರ್ಕಾರ ಬೇಕು, ನಮ್ಗೆ ಈ ವ್ಯಕ್ತಿಗಳು ನಮ್ಮನ್ನ ಆಯ್ಕೆ ಮಾಡಬೇಕು ಅಂತೇಳಿ ಅವರು ಕೂಡ ಮುನ್ನೆಲೆಗೆ ಬರಕ್ಕೆ ಶುರುವಾಗ್ಬಿಟ್ಟಿದ್ದಾರೆ. ಸೊ ಈ ಕಾರಣಕ್ಕೆ ಇವತ್ತು ಅನೇಕ ಸಮಸ್ಯೆಗಳು ಬರ್ತಾ ಇದ್ದಾವೆ. ಸೊ ಅದು ಅದು ನಮ್ಮ ಈ ಸಾಮಾನ್ಯ ಜನಕ್ಕೆ ಅದ್ರ ಬಗ್ಗೆ ಯಾವುದೇ ತಿಳುವಳಿಕೆಯಾಗ್ಲಿ ಯೋಚನೆಗಳಾಗ್ಲಿ ಅದ್ರ ಬಗ್ಗೆ ದೊಡ್ಡ ಅಸಮಾಧಾನ ಇಲ್ಲ. ಯಾಕೆಂದ್ರೆ ಹೇಗೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ ಅವರು, ಯಾಕಂದ್ರೆ ಅವರು ದಿನನಿತ್ಯದ ಆಕ್ಟಿವಿಟೀಸ್ ಇದು ಬೇಕಾಗಿರೋದು ಮತ್ತು ಮಾಡ್ತಾ ಇರೋದು ನಾಯಕರಾಗಿರೋದ್ರಿಂದ ಈಗ ನಾಯಕರು ನಮ್ಮನ್ನ ಒಡಿತಾ ಇದ್ದಾರೆ ರಾಜಕೀಯ ಕಾರಣಕ್ಕೆ, ಧಾರ್ಮಿಕ ಕಾರಣಕ್ಕೆ. ಹೀಗೆ ಸಾಮಾನ್ಯ ಜನಗಳು ಈಗ ಧ್ವನಿ ಎತ್ತಬೇಕಾಗಿದೆ. ನಮಗೆ ಇದರ ಅವಶ್ಯಕತೆ ಇಲ್ಲ. ಯಾಕೆ ಅಂದ್ರೆ ಈಗ ನಾವು ಬೇರೆಯವರ ಅಡಿಯಾಳಾಗಿಲ್ಲ. ಅದು ಯಾವಾಗ ಬ್ರಿಟಿಷ್ ಬಂದಾಗ್ಲಿ, ಅದು ಹಿಂದೆ ಅದ್ರ ಹಿಂದೆ ಆಗ್ಲಿ, ಅಥವಾ ರಾಜಪ್ರಭುತ್ವ ಇಲ್ಲ. ಇಲ್ಲಿ ಸಂವಿಧಾನಾತ್ಮಕವಾಗಿ ಒಂದು ಸರ್ಕಾರ ಇದೆ ಮತ್ತು ನಮಗೆ ಅನೇಕ ಅನುಭವಗಳಿದ್ದಾವೆ. ಈಗ ಆಲ್ರೆಡಿ ಹೇಗೆ ಸಮಾಜ ಒಡೆಯುತ್ತೆ, ಸಮಾಜದಲ್ಲಿ ನಮ್ಮನ್ನ ವಿಭಜನೆ ಹೇಗೆ ಮಾಡ್ತಾರೆ, ನಮ್ಮನ್ನ ಹೇಗೆ ಹಾಳು ಮಾಡ್ತಾರೆ, ನಾವು ಹೇಗೆ ಸುಖವಾಗಿರ್ಬೇಕು, ನಮ್ಮಲ್ಲಿ ಇರುವ ಆಸ್ಪತ್ರೆಗಳು, ಕಾಲೇಜುಗಳು, ಬೇರೆ ಬೇರೆ ವೆಹಿಕಲ್ಗಳು, ಈ ತಂತ್ರಜ್ಞಾನ ಟೆಕ್ನಾಲಜಿ ಉಪಯೋಗಿಸ್ಕೊಂಡು ನಾವೆಲ್ಲ ಹೇಗೆ ಸಮನ್ವಯ ಮಾಡಬಹುದು ಅನ್ನುವ ಜ್ಞಾನ ನಮಗೆ ಬಂದಿದೆ. ಇಂತಹ ಸಂದರ್ಭದಲ್ಲಿ ಸಾಮಾನ್ಯ ಜನರಾದ ನಾವು ಧ್ವನಿ ಎತ್ತಬೇಕಾಗಿದೆ. ಇಲ್ಲಿ ನೇರವಾಗಿ ಮಾತಾಡೋದು ಬಹಳ ಕಷ್ಟ ಇದೆ. ಯಾಕೆ ಅಂದ್ರೆ ಮನುಷ್ಯರುಗಳು ಸಂಕುಚಿತವಾಗಿದೆ. ಒಂದು ವಿಷಯವನ್ನ ಹೇಗೆ ಬೇಕಾದ್ರೂ ನಾವು ತಿರುಚಬಹುದು, ಹೇಗೆ ಬೇಕಾದ್ರೂ ಸಮರ್ಥನೆ ಮಾಡಬಹುದು. ಆದ್ರೆ ವಾಸ್ತವ ನೋಡಿ, ಈ ದೇಶದಲ್ಲಿ ಹಿಂದೂ ಸಿಗ್ತಾನೆ, ಮುಸ್ಲಿಂ ಸಿಗ್ತಾನೆ, ಕ್ರಿಶ್ಚಿಯನ್ ಸಿಗ್ತಾನೆ, ಅಥವಾ ಸಿಖ್ ಸಿಗ್ತಾನೆ, ಅಥವಾ ಪಾರ್ಸಿ ಸಿಗ್ತಾನೆ, ಅಥವಾ ಒಬ್ಬ ನಮ್ಮ ಕರ್ನಾಟಕಕ್ಕೆ ಹೇಳಿದಾಗೆ ಒಬ್ಬ ಬ್ರಾಹ್ಮಣ ಸಿಗ್ತಾನೆ, ಒಬ್ಬ ಗೌಡ ಸಿಗ್ತಾನೆ, ಒಬ್ಬ ಲಿಂಗಾಯತ ಸಿಗ್ತಾನೆ, ಒಬ್ಬ ಕುರುಬ ಸಿಗ್ತಾನೆ, ಒಬ್ಬ ದಲಿತ ಸಿಗ್ತಾನೆ. ಆದ್ರೆ ನಿಜವಾದ ಕನ್ನಡಿಗ, ನಿಜವಾದ ಭಾರತೀಯ ಸಿಗೋದಿದೆಯಲ್ಲ, ಇದು ಇವತ್ತು ಬಹಳ ದುರ್ಬಲವಾಗಿದೆ. ಇದು ನಮ್ಮನ್ನ ಖಂಡಿತವಾಗಲೂ ವಿನಾಶದ ಅಂಚಿಗೆ ಹೋಗುತ್ತೆ. ಅನೇಕರು ನನಗೆ ಹೇಳ್ತಾರೆ, ವೈವಿಧ್ಯತೆ ಪ್ರಕೃತಿಯಲ್ಲೇ ಇದೆ, ಪ್ರಕೃತಿಯಲ್ಲೇ ಅನೇಕ ಭಿನ್ನತೆಗಳಿದಾವೆ, ಹಾಗೆ ಇದು ಒಂದು ಭಿನ್ನತೆ, ಅದನ್ನು ನಾವು ಸಹಿಸ್ಕೊಂಡು ಹೋಗ್ಬೇಕಲ್ಲ, ಹಾಗೆ ಇರ್ಬೇಕಲ್ವಾ ಅಂತ ಹೇಳ್ತಾರೆ. ನೋಡಿ, ಪ್ರಾಕೃತಿಕ ಭಿನ್ನತೆ ಇದೆಯಲ್ಲ, ಅದು ಸಹಜವಾದದ್ದು ಮತ್ತು ಸ್ವಾಭಾವಿಕವಾದದ್ದು. ಆದ್ರೆ ಜಾತಿಯ ಭಿನ್ನತೆ, ಧಾರ್ಮಿಕ ಭಿನ್ನತೆ, ಆರ್ಥಿಕ ಭಿನ್ನತೆ, ಶೈಕ್ಷಣಿಕ ಭಿನ್ನತೆ, ಇದು ಕೃತಕವಾಗಿ ನಾವು ಸೃಷ್ಟಿ ಮಾಡಿರೋದು. ಇದನ್ನ ಅರ್ಥ ಮಾಡ್ಕೋಬೇಕು. ಸೃಷ್ಟಿಯಲ್ಲಿ ಈ ಭಿನ್ನತೆಗಳು ಇಲ್ಲ. ಸೃಷ್ಟಿಯ ಭಿನ್ನತೆಗಳು ಸಹಜ ಭಿನ್ನತೆಗಳು ಮತ್ತು ನಾವು ಅದನ್ನ ಬದಲಾಯಿಸಲಿಕ್ಕೆ ಸಾಧ್ಯತೆ ಇಲ್ಲದೆ ಇರುವ ಭಿನ್ನತೆಗಳನ್ನ ನಾವು ಒಪ್ಕೊಳ್ಬೋದು. ಆ ವೈವಿಧ್ಯತೆಯನ್ನ ನಾವು ಒಪ್ಕೊಳ್ಬೋದು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಅದು ಆಹಾರ ಇರ್ಬೋದು, ನಮ್ಮ ಆಕಾರಗಳಲ್ಲಿರ್ಬೋದು, ನಮ್ಮ ದೈಹಿಕ ಚಟುವಟಿಕೆಗಳಲ್ಲಿರ್ಬೋದು, ಆ ಭಿನ್ನತೆ ಇದೆ, ಅದು ಅತ್ಯಂತ ಸ್ವಾಭಾವಿಕವಾಗಿ ಬಂದಿರುವಂಥದ್ದು. ಆದ್ರೆ ಇವೆಲ್ಲವೂ ಅಲ್ಲಲ್ಲ, ಇವೆಲ್ಲ ನಾವೇ ಸೃಷ್ಟಿ ಮಾಡ್ಕೊಂಡಿದ್ದು. ಹುಟ್ಟಿದ ತಕ್ಷಣ ಯಾರಿಗೂ ನೀನ್ ಯಾವ ಜಾತಿ, ನೀನ್ ಯಾವ ಧರ್ಮ, ನೀನ್ ಯಾವ ಭಾಷೆ, ಅದೇನು ಅಲ್ಲೇ ಅಲ್ಲ. ಅದು ನಾವು ನಾವು ಆ ಪ್ರದೇಶಗಳಲ್ಲಿ ಆಯಾಯ ತಂದೆ ತಾಯಿಗಳಲ್ಲಿ ನಾವು ಸೃಷ್ಟಿಯಾದಾಗ ಅದು ಬರುತ್ತೆ. ಸೊ ಈ ಭಿನ್ನತೆಯನ್ನ ನಾವು ಖಂಡಿತವಾಗ್ಲೂ ನಿವಾರಿಸ್ಕೋಬೇಕು. ಹಾಗಾದ್ರೆ ಏನ್ ಮಾಡ್ಬೇಕು ನಾವು? ಈಗ ಇದ್ದಕ್ಕಿದ್ದಂತೆ ನಾನು ಎಲ್ಲ ಜಾತಿಯನ್ನ ಬಿಟ್ಟು ಧರ್ಮವನ್ನ ಬಿಟ್ಟು ನಾನು ಈ ಸಮಾಜದ ನಾಗರಿಕನಾಗಬಹುದಾ ಅಂತ ನೀವು ಕೇಳೋದಾದ್ರೆ, ಹೌದು, ಈ ಕ್ಷಣದಲ್ಲಿ ಅದು ಬಹಳ ಕಷ್ಟ ಇದೆ. ಹಾಗಾದ್ರೆ ಏನ್ ಮಾಡ್ಬೇಕು? ಅದಕ್ಕೆ ನಾನು ಮೊದಲು ಪ್ರಾರಂಭದಲ್ಲಿ ಹೇಳಿದ್ದು, ಸೌಹಾರ್ದತೆಯನ್ನ ಕಾಪಾಡಬೇಕು. ಈಗ ನಮಗೆ ಬದಲಾಯಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದಾದ್ರೂ ಕೂಡ ಮನುಷ್ಯನನ್ನ ಮನುಷ್ಯನನ್ನಾಗಿ ನೋಡೋದು ಮೊದಲನೆಯ ಹೆಜ್ಜೆ. ನೀವು ತಿಳ್ಕೊಳ್ಳಿ, ಈ ಪ್ರಕೃತಿಯಲ್ಲಿ ನಾವೆಲ್ಲರೂ ಒಂದೇ, ನಾವೆಲ್ಲರೂ ಜೀವಕೋಶಗಳ ರಾಶಿ. ಯಾರೋ ಒಂದು ಹೆಸರುಗಳನ್ನ ಇಡ್ತಾರೆ ಹೊರತುನು ನಾವ್ ಯಾರು ಭಿನ್ನರಲ್ಲ. ನಾವು ಮೊದಲು ಮನುಷ್ಯರನ್ನ, ಎಲ್ಲರೂ ಮನುಷ್ಯರು ಅನ್ನೋದನ್ನ ನೋಡ್ಬೇಕು. ಎರಡನೆಯದಾಗಿ, ನಿಮ್ಮ ಶೈಕ್ಷಣಿಕ ಅರ್ಹತೆ ಏನೇ ಇರ್ಲಿ, ನಿಮ್ಮ ಆರ್ಥಿಕ ಭಿನ್ನತೆ ಏನೇ ಇರ್ಲಿ, ನಿಮ್ಮ ಹತ್ರ ಎಷ್ಟೇ ಹಣ ಇರ್ಲಿ, ನಿಮ್ಮ ಉದ್ಯೋಗ ಏನೇ ಆಗಿರ್ಲಿ, ಒಬ್ಬ ಮನುಷ್ಯನಿಗೆ ಕನಿಷ್ಠವಾದ ಒಂದು ಮರ್ಯಾದೆ ಅಥವಾ ಏನು ಸೌಜನ್ಯ ಅಥವಾ ಏನು ನಾವು ಗೌರವ ಕೊಡ್ಬೇಕು, ಅಷ್ಟನ್ನು ನೀವು ಕೊಡ್ಲೇಬೇಕು. ಆತ ಡ್ರೈವರ್ ಆಗ್ಲಿ, ಕೆಲಸದವನಾಗಿರ್ಲಿ, ಲಾಯರ್ ಆಗ್ಲಿ, ಆಡಿಟರ್ ಆಗ್ಲಿ, ಪೊಲೀಸ್ ಅವರಾಗ್ಲಿ, ರಾಜಕಾರಣಿ ಆಗ್ಲಿ, ಯಾರೇ ಆಗಿರ್ಲಿ, ಈ ಭಿನ್ನತೆಯನ್ನ ನೀವು ವೈಯಕ್ತಿಕ ನೆಲೆಯಲ್ಲಿ ಖಂಡಿತವಾಗ್ಲೂ ಮನುಷ್ಯನ್ಗೆ ಕೊಡ್ಬೇಕಾದಂತ ಸಣ್ಣ ಗೌರವಗಳನ್ನ ನೀವು ಕೊಡ್ಲೇಬೇಕು. ಅವನ ಹತ್ರ ದುಡ್ಡಿಲ್ಲ, ಅವನು ಕೆಲಸದವನು ಅಥವಾ ಅವನು ಕೆಳಜಾತಿಯವನು ಅಂತೇಳಿ ನೀವು ಅವನನ್ನ ತಿರಸ್ಕರಿಸೋದು ಅಥವಾ ಅವನಿಗೆ ಸಣ್ಣ ಗೌರವವನ್ನ ಕೊಡೋದು ಹಾಗೆ ಮಾಡ್ಲೇಬಾರ್ದು. ಇದು ಎರಡನೆಯ ಹಂತ. ಮೂರನೆಯ ಹಂತದಲ್ಲಿ ನಾವು ಏನು ಮಾಡ್ಬೇಕಾಗುತ್ತೆ?
ಹುಟ್ಟಿನಿಂದಾಗಿ ಯಾವುದೇ ಭಿನ್ನತೆ ನಮ್ಮಲ್ಲಿ ಇಲ್ಲದೆ ಇರೋದ್ರಿಂದ ನೀವು ರಾಜಕೀಯವಾಗಿ ಯಾವುದೇ ಒಂದು ಕ್ಷೇತ್ರಕ್ಕಾಗ್ಲಿ ಒಂದು ಜಾತಿಯ ಸಂಘಟನೆಗಳಲ್ಲಿ ನೀವು ಭಾಗವಹಿಸೋದನ್ನ ಕಡಿಮೆ ಮಾಡಬೇಕು. ನಾನು ಯಾಕೆ ಹೇಳ್ತೀನಿ ಅಂದ್ರೆ, ನಾವೆಲ್ಲ ಒಂದು ಈ ದೇಶದ ಪ್ರಜೆಗಳು ಅಂತ ಹೇಳಿದ್ಮೇಲೆ ಜಾತಿಯ ಸಂಘಟನೆಗಳನ್ನ ಸಾಧ್ಯವಾದಷ್ಟು ಕಡಿಮೆ ಮಾಡಬೇಕು. ಯಾರೋ ಕೆಲವರು ಶೋಷಿತ ಜನಾಂಗಗಳು ಸ್ವಲ್ಪ ಮಾಡ್ಕೋತಾರೆ, ಅವ್ರಿಗೆ ಶೋಷಣೆ ಆಗಿರುತ್ತೆ. ಹಾಗನ್ಬಿಟ್ಟು ಪ್ರತಿಯೊಬ್ರು ಒಂದಲ್ಲ ಒಂದು ಕಾರಣ ಹೇಳಿ ಶೋಷಣೆ ಮಾಡಕ್ ಹೋದ್ರೆ ನಿಮಗೆ ಮಾತ್ರ ಶೋಷಣೆ ಆಗಿರುತ್ತಾ? ಈ ಸಮಾಜದಲ್ಲಿ ಬೇರೆ ಬೇರೆ ರೀತಿಯ ಬೇರೆ ಬೇರೆ ತರದ ಶೋಷಣೆಗಳು ನಿರಂತರವಾಗಿ ನಡೀತಾ ಇರುತ್ತೆ. ಇಂಥ ಸಮಯದಲ್ಲಿ ನಾವು ಮಾಡ್ಬೇಕಾಗಿರೋದು ಸಭ್ಯತೆಯನ್ನ ಕಾಪಾಡೋಣ, ಸಂಯಮವನ್ನ ಕಾಪಾಡೋಣ. ಎಲ್ಲರೂ ನಮ್ಮವರೇ. ಸೊ ಎಲ್ಲರೂ ನಮ್ಮವರೇ ಅಂದ್ರೆ ನೀವು ಏನು ಹೇಳ್ತಿದ್ವಿ, ನಾವು ರಕ್ತ ಸಂಬಂಧಗಳ ಹೊರತುಪಡಿಸಿದ ಅನೇಕ ಸಂಬಂಧಗಳು ನಮ್ಮಲ್ಲಿ ಇರ್ತವೆ. ನಾವು ಅವರನ್ನ ನಮ್ಮವರೇ ಅಂತ ಕನ್ಸಿಡರ್ ಮಾಡ್ಬೇಕು. ಯಾರಿಗೋ ಏನೋ ಒಂದಷ್ಟು ಸೌಕರ್ಯಗಳು ಬಂದಾಗ, ಉದಾಹರಣೆಗೆ ಈಗ ಅಂಗವಿಕಲರಿಗೆ ಇಷ್ಟು ಪರ್ಸೆಂಟು ಅಂಗವಿಕಲರು ಅಥವಾ ದಿವ್ಯಾಂಗರು ಅಥವಾ ವಿಶಿಷ್ಟ ಚೇತನರು ಅವ್ರಿಗೆ ಏನಿದೆ ಆ ತರದ ಏನಾದ್ರೂ ಒಂದಷ್ಟು ಸೌಕರ್ಯಗಳನ್ನು ಕೊಟ್ಟಾಗ ಮುಕ್ತ ಮನಸ್ಸಿನಿಂದ ನಾವು ಒಪ್ಕೋಬೇಕು. ಗ್ರಾಮೀಣ ಭಾಗ ಮತ್ತು ನಗರ ಭಾಗಗಳಲ್ಲಿ ಒಂದಷ್ಟು ವ್ಯತ್ಯಾಸಗಳಿರುತ್ತೆ. ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಒಂದಷ್ಟು ಸೌಕರ್ಯಗಳನ್ನು ಕೊಟ್ಟಾಗ ನಾವು ಅದನ್ನ ಮುಕ್ತವಾಗಿ ಸ್ವೀಕರಿಸಬೇಕು. ಹೆಣ್ಣು ಮಕ್ಕಳು ಮತ್ತು ಗಂಡು ಮಕ್ಕಳಲ್ಲಿ ಹೆಣ್ಣು ಮಕ್ಕಳಿಗೆ ಒಂದು ಏನಾದ್ರೂ ಸ್ವಲ್ಪ ಮಟ್ಟಿಗೆ ನಾವು ಅನುಕೂಲ ಮಾಡ್ಕೊಡ್ಬೇಕು ಅಂದಾಗ ಅದನ್ನು ನಾವು ಮುಕ್ತವಾಗಿ ಸ್ವೀಕರಿಸಬೇಕು. ಆರ್ಥಿಕವಾಗಿ ದುರ್ಬಲರಿದ್ದಾರೆ, ಕೆಲವರು ಪ್ರಬಲರಿದ್ದಾರೆ, ಆರ್ಥಿಕ ದುರ್ಬಲರಿದ್ದಾರೆ, ಅಂತವರಿಗೆ ಏನಾದ್ರೂ ಒಂದಷ್ಟು ಸೌಕರ್ಯ ಕೊಡ್ಬೇಕು ಅಂದಾಗ ಆಗಲೂ ನಾವು ಮುಕ್ತ ಮನಸ್ಸಿಂದ ಒಪ್ಕೋಬೇಕು. ಹಾಗೆ ಜಾತಿಯ ಆಧಾರದ ಮೇಲೆ ಕೆಲವು ಕೆಳಹಂತದ ಜಾತಿಗಳು, ಕೆಲವು ಮೇಲ್ಹಂತದ ಜಾತಿಗಳಿದ್ದಾಗ ಕೆಲವು ಕಾರಣಗಳಿಗಾಗಿ ಕೆಳಹಂತದ ಜಾತಿಗಳನ್ನ ಶೋಷಣೆಗೆ ಒಳಗಾದಾಗ ಆಗಲೂ ಕೂಡ ನಾವು ಒಂದಷ್ಟು ಸೌಕರ್ಯಗಳನ್ನ ಕೊಟ್ಟಾಗ ಮುಕ್ತವಾಗಿ ನಾವು ಮಾಡಬೇಕು. ಈ ಎಲ್ಲವನ್ನು ನಾನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ದುರ್ಬಲರನ್ನ ನಾವು ಮೇಲಕ್ಕೆ ತಗೊಂಡ್ಬಂದಾಗ ಈ ದೇಶದಲ್ಲಿ ನಾವು ಚೆನ್ನಾಗಿರ್ತೀವಿ. ಅದು ಇಲ್ಲ ಅನ್ನೋದಾದ್ರೆ ಘರ್ಷಣೆಗಳು ಸದಾ ಆಗ್ತಾ ಇರ್ತವೆ. ಮುಖ್ಯವಾಗಿ ಹಿಂದೂ ಮುಸ್ಲಿಂ ಗಲಾಟೆ ಬಗ್ಗೆ ನಾನು ಮಾತಾಡ್ಬೇಕು ಅನ್ನೋದಾದ್ರೆ, ಇದು ಅತ್ಯಂತ, ನಾನು ಎಲ್ಲರಿಗೂ ಇದನ್ನೇ ಮನವಿ ಮಾಡ್ತಾ ಇದ್ದೀನಿ, ಇದು ಈ ದೇಶದ ಒಳಗಡೆ ಒಂದು ಜ್ವಾಲಾಮುಖಿ ಅಂತ ಏನ್ ಹೇಳ್ತೀವಿ ಅದು ಕುದಿತಾ ಇದೆ. ಯಾವತ್ತೋ ಯಾವುದೋ ಒಂದು ಸಣ್ಣ ಕಾರಣಕ್ಕಾಗಿ ಅದು ಭುಗಿಲು ಹೇಳ್ಬೋದು. ಸಂಖ್ಯೆಗಳ ಆಧಾರದ ಮೇಲೆ ನಾವು ಅವ್ರು ಕೊಡದ್ವಿ, ಇವ್ರು ಕೊಡದ್ವಿ, ಅವ್ರನ್ನ ನಿಯಂತ್ರಿಸಿದ್ವಿ, ಇವ್ರಿಗೆ ಬುದ್ಧಿ ಕಲಿಸ್ತೀವಿ, ಅದೆಲ್ಲ ಸಾಧ್ಯ ಇಲ್ಲ. ನಿಮ್ಮ ಹಿಂದೂ ಮುಸ್ಲಿಂ ಅಥವಾ ಕ್ರಿಶ್ಚಿಯಾನಿಟಿ ಏನಿದೆ ಇದು ನಿಮ್ಮ ಮನೆ ಒಳಗಡೆಗೆ ಸೀಮಿತ ಮಾಡ್ಕೊಳ್ಳಿ. ಹೊರಗಡೆ ನೀವು ಒಬ್ಬ ಭಾರತೀಯರಾಗಿ ಸಂವಿಧಾನಾತ್ಮಕವಾಗಿ ಕಾಮನ್ ಸೆನ್ಸ್ ಯೂಸ್ ಮಾಡಿ ಬದುಕಿ. ನಿಮ್ಮ ಒಂದು ಧಾರ್ಮಿಕ ನಂಬಿಕೆಗಳನ್ನ ನೀವು ಖಾಸಗಿಯಾಗಿ ಇಟ್ಕೊಳ್ಳಿ. ನಿಮ್ಮ ನಂಬಿಕೆಗಳು ನಿಮ್ಮ ಸ್ವಂತದ್ದೇ ಹೊರತುನು ಅದನ್ನ ಸಮಾಜದ ಮೇಲೆ ಹೇರಬೇಡಿ.
ನಿಮಗೆ ಏನೇ ಅನ್ಕೊಂಡ್ಲಿ, ನೀವು ಈ ಸಮಾಜವನ್ನ ನೀವು ನಿಜವಾಗ್ಲೂ ನಿಮ್ಮ ಮಕ್ಕಳಿಗೆ ಒಂದು ನೆಮ್ಮದಿಯುತ ಬದುಕನ್ನ ನೋಡ್ಬೇಕು ಅನ್ನೋದಾದ್ರೆ ಎಲ್ಲರನ್ನು ಸಹಿಸ್ಕೊಂಡು ಹೋಗಬೇಕು, ಹೊಂದಾಣಿಕೆ ಮಾಡ್ಕೊಂಡು ಹೋಗಬೇಕು. ಆಗ ಮಾತ್ರ ಈ ಸಮಾಜದಲ್ಲಿ ನೆಮ್ಮದಿ ಉಳಿಯುತ್ತೆ. ಇಲ್ಲ, ಹೌದು, ಖಂಡಿತವಾಗ್ಲೂ ಇಲ್ಲಿ 100% ಪರ್ಫೆಕ್ಷನ್ ಆಗಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಕೆಲವರ ಮನಸ್ಥಿತಿಗಳು ಅಗ್ರೆಸಿವ್ ಆಗಿರುತ್ತೆ, ಕೆಲವರ ಮನಸ್ಥಿತಿಗಳು ಭಂಡತನದಿಂದ ಇರುತ್ತೆ, ಕೆಲವರ ಮನಸ್ಥಿತಿಗಳು ಆಕ್ರಮಣಕಾರಿಯಾಗಿ ಇರುತ್ತೆ. ಆ ಸಂದರ್ಭಗಳಲ್ಲಿ ನಾವು ಏನು ಮಾಡಕ್ಕಾಗೋದಿಲ್ಲ. ತಾಳ್ಮೆ ಇರೋರು ಒಂದಷ್ಟು ತಾಳ್ಮೆ ವಹಿಸಿ ನಿಧಾನವಾಗಿ ಅದನ್ನ ಮಾಡಬೇಕು. ಅನುಭವಿಸಿ, ಬದುಕನ್ನ ಒಳ್ಳೆ ರೀತಿಯಲ್ಲಿ ಅನುಭವಿಸಿ. ನಮ್ಮನ್ನೆಲ್ಲ ಕಾಪಾಡ್ಲಿಕ್ಕೆ ಶಾಸಕಾಂಗ ಇದೆ, ಕಾರ್ಯಾಂಗ ಇದೆ, ನ್ಯಾಯಾಂಗ ಇದೆ. ಅದ್ರ ಮೇಲೆ ನಂಬಿಕೆ ಇಡೋಣ. ಅದೇನಾದ್ರೂ ಪಲ್ಯೂಟ್ ಆದ್ರೆ ಅದನ್ನು ಸ್ವಲ್ಪ ಸರಿ ಮಾಡ್ಲಿಕ್ಕೆ ಪ್ರಯತ್ನ ಪಡೋಣ. ಅದು ಬಿಟ್ಟು ಯಾವುದೇ ಕಾರಣಕ್ಕೂ ವೈಯಕ್ತಿಕ ನೆಲೆಗಳಲ್ಲಿ ನಾವು ಸಂಘ ಸಂಸ್ಥೆಗಳನ್ನ ಕಟ್ಕೊಂಡು ಸಮಾಜದ ನೆಮ್ಮದಿಯನ್ನ ಹಾಳು ಮಾಡೋದು ಬೇಡ. ಇದು ಎಲ್ರಿಗೂ ಅನ್ವಯಿಸುತ್ತೆ. ಇದು ನಾನು ಆತ್ಮಸಾಕ್ಷಿಯಿಂದ ಹೇಳ್ತಾ ಇದ್ದೀನಿ. ಇದು ಯಾರೋ ಒಬ್ಬ ಹಿಂದೂಗೋ ಮುಸ್ಲಿಂಗೋ ಅಥವಾ ಬ್ರಾಹ್ಮಣರಿಗೋ ದಲಿತರಿಗೋ ಈ ತರದ ಯಾರಿಗೂ ಅಲ್ಲ. ಭಾರತೀಯರು ಅಂತ ನೋಡಿ ಸೃಷ್ಟಿಯಲ್ಲಿ ನಾವೆಲ್ಲ ಸಮಾನರು ಅಂತೇಳಿ ನಾನು ಎಲ್ರಿಗೂ ಹೇಳ್ತಾ ಇದ್ದೀನಿ. ಒಂದಷ್ಟು ಅನ್ಯಾಯಗಳಾಗಿದೆ, ನಿಮ್ಗೆ ಅನ್ಸ್ಬೋದು ಅನ್ಯಾಯಗಳನ್ನ ನೇರವಾಗಿ ಖಂಡಿಸಿ ಅಂತೇಳಿ. ನಾವೇನು ಖಂಡಿಸೋ ಅವಶ್ಯಕತೆ ಇಲ್ಲ. ಎಲ್ರಿಗೂ ಗೊತ್ತಾಗುತ್ತೆ ಈ ಸಮಾಜದಲ್ಲಿ ನ್ಯಾಯ ಯಾವುದು ಅನ್ಯಾಯ ಯಾವುದು ಅಂತೇಳಿ. ನೀವಾಗೆ ಯೋಚನೆ ಮಾಡಿ. ನಾನು ಯಾರೋ ಇನ್ನೊಬ್ರು ಯಾರೋ ಯಾವುದು ನ್ಯಾಯ ಯಾವುದು ಅನ್ಯಾಯ ಅಂತ ಹೇಳೋದಲ್ಲ. ಆದ್ರೆ ಮುಖ್ಯವಾಗಿ ರಾಜಕೀಯ ಮತ್ತು ಧಾರ್ಮಿಕ ನಾಯಕರುಗಳು ಈ ಸಮಾಜದ ನೆಮ್ಮದಿಯನ್ನ ಕೆಡಿಸ್ತಾ ಇದ್ದಾರೆ. ಆ ಕಾರಣಕ್ಕೆ ಅವ್ರ ಬಗ್ಗೆ ಎಚ್ಚರಿಕೆಯಿಂದ ಇಡಿ. ಅವರೇನು ಮಹಾತ್ಮರೇನಲ್ಲ, ಅವರು ಕೂಡ ನಮ್ಮ ನಿಮ್ಮಂತಹ ವ್ಯಕ್ತಿಗಳೇ. ಅವರಿಗೆ ಲಾಭ ಇದೆ. ನೀವು ಯಾವುದೋ ಒಂದು ಧಾರ್ಮಿಕ ಕೇಂದ್ರಕ್ಕೆ ಹೋಗಿ ಅಲ್ಲಿ ನೀವು ನಿಮ್ಮ ನಂಬಿಕೆಗಳನ್ನ ನೀವು ಅಲ್ಲಿ ನಮ್ಮ ನಡ್ಕೊಳ್ಳೋದ್ರಿಂದ ಅವರಿಗೆ ಲಾಭ ಆಗುತ್ತೆ. ರಾಜಕಾರಣಿಗಳಿಗೆ ಓಟು ತಗೊಳೋದ್ರಿಂದ ಅವ್ರಿಗೆ ಲಾಭ ಆಗುತ್ತೆ. ಆ ಕಾರಣಕ್ಕಾಗಿ ಅವರು ಈ ಸಮಾಜವನ್ನ ವಿಭಜನೆ ಮಾಡ್ತಾ ಇದ್ದಾರೆ. ಸೊ ನಾನು ಎಲ್ರೂ ನೇರವಾಗಿ ಕೇಳ್ಕೊತೀನಿ, ಅದಕ್ಕೆ ನೀವು ಬಲಿಯಾಗಬೇಡಿ. ನಾವೆಲ್ಲ ಸಾಮಾನ್ಯರು. ಏನೇ ಹೊಡೆತ ಆದ್ರೂ ನೀವು ಅದು ಸಾಮಾನ್ಯ ಜನರಿಗೆ ಬೀಳುತ್ತೆ. ಎಲ್ಲ ಅಸಹನೆಗಳು ಅವರು ಸೇಫ್ ಝೋನ್ ಅಲ್ಲಿ ಇರ್ತಾರೆ, ಅವ್ರಿಗೆ ಪೊಲೀಸ್ ಪ್ರೊಟೆಕ್ಷನ್ ಇರುತ್ತೆ, ಆರ್ಥಿಕವಾಗಿ ಅವರು ಸಬಲವಾಗಿರ್ತಾರೆ, ಸ್ವಂತ ಮನೆಗಳಿರ್ತವೆ. ಆದ್ರೆ ನಮಗೂ ನಿಮ್ಗೂ ಇಲ್ಲ, ನಾವು ಬಹಳ ಒದ್ದಾಡ್ಬೇಕಾಗುತ್ತೆ. ಈ ಸಮಾಜದ ಅಸಹನೆಗಳು, ಗಲಾಟೆಗಳು ನಮ್ಮನ್ನ, ನಮ್ಮ ಬಸ್ ಚಾರ್ಜ್ ಜಾಸ್ತಿ ಮಾಡುತ್ತೆ, ನಮ್ಮ ಪೆಟ್ರೋಲ್ ಜಾಸ್ತಿ ಮಾಡುತ್ತೆ, ನಮ್ಮ ಗ್ಯಾಸ್ ಜಾಸ್ತಿ ಮಾಡುತ್ತೆ, ಎಲ್ಲ ರೇಟುಗಳು ಕೂಡ ನಮ್ಮ ಮೇಲೆ ಆಗುತ್ತೆ. ನೋಡಿ, ಈಗ ನೀವು ಕೊರೋನಾ ಬಂದ ನಂತರ ರೇಟ್ಗಳೆಲ್ಲ ಜಾಸ್ತಿಯಾಗಿ ಒದ್ದಾಡ್ತಾ ಇರೋದು ನಾವು. ಕರೆಂಟ್ ಬಿಲ್ ಜಾಸ್ತಿ ಆಯ್ತು, ವಾಟರ್ ಬಿಲ್ ಜಾಸ್ತಿ ಆಯ್ತು. ಯಾಕೆ? ಎಲ್ಲವನ್ನೂ ಕೂಡ ಜನಗಳಿಂದನೇ ಅವರು ಪಡಿಬೇಕಾಗಿರೋದ್ರಿಂದ ಅದರ ಹೊಡೆತ ನಮಗೆ ಬೀಳುತ್ತೆ. ಸೊ ಆ ಕಾರಣಕ್ಕೆ ಸೌಹಾರ್ದತೆ ಅನ್ನೋದನ್ನ ನಾವೆಲ್ಲರೂ ಜವಾಬ್ದಾರಿಯುತೆಯಿಂದ ಕೇವಲ ಮಾತಿನಲ್ಲಿ ಅಲ್ಲ, ಕೃತಿಗಳಲ್ಲಿ ಮಾಡೋಣ. ಒಂದಷ್ಟು ಅಸಮಾಧಾನ ಆಗುತ್ತೆ. ನನಗೂ ನಾನು ಅನ್ಕೊಂಡಂಗೆ ಬದುಕಕ್ಕಾಗೋದಿಲ್ಲ. ಅಲ್ಲಿ ಯಾರಿಗೋ ಉಪ್ಪಿಟ್ಟು ಬೇಕು ಅಂತಾರೆ, ಇನ್ಯಾರೋ ಚಿತ್ರಾನ್ನ ಬೇಕು ಅಂತಾರೆ, ಇನ್ಯಾರೋ ದೋಸೆ ಬೇಕು ಅಂತಾರೆ, ಇನ್ಯಾರೋ ಇಡ್ಲಿ ಬೇಕು ಅಂತಾರೆ. ಸೊ ಇಂತಹ ಸಂದರ್ಭದಲ್ಲಿ ನಾವು ಸ್ವಲ್ಪ ಹೊಂದಾಣಿಕೆ ಮಾಡೋಣ, ಸಮನ್ವಯ ಮಾಡೋಣ, ತಿಳಿದಂತವರು ಬುದ್ಧಿವಂತರು ಸ್ವಲ್ಪ ಸಹಿಸ್ಕೊಳ್ಳೋಣ.
ನಾವ್ಯಾಕೆ ಸಹಿಸ್ಕೋಬೇಕು? ಹಾಗಾಗೋದಿಲ್ಲ. ಈ ಪ್ರಪಂಚದಲ್ಲಿ ನಾವು ಮಾತ್ರ ಬದುಕ್ತಾ ಇಲ್ಲ, ಈ ದೇಶದಲ್ಲಿ ಅನೇಕರಿದ್ದಾರೆ. ಇಲ್ಲಿ ಒಳ್ಳೆಯವರು ಕೆಟ್ಟವರು ಇರ್ತಾರೆ. ಒಳ್ಳೆಯವರು ಎರಡೆರಡು ಜವಾಬ್ದಾರಿಯನ್ನ ನಿಭಾಯಿಸಿ ಕೆಟ್ಟವರನ್ನು ಕೂಡ ಒಳ್ಳೆಯವರನ್ನೇ ಮಾಡುವ, ಕ್ರಿಮಿನಲ್ಗಳನ್ನು ಕೂಡ ಒಳ್ಳೆಯವರಾಗಿ ಪರಿವರ್ತಿಸುವ ಎಲ್ಲ ಸಾಧ್ಯತೆನೂ ಇದೆ. ಆ ಕಾರಣಕ್ಕೆ ನಾವೆಲ್ಲರೂ ಕೂಡ ದಯವಿಟ್ಟು ಸೌಹಾರ್ದತೆಯನ್ನ ಮೆರೆಯೋಣ. ಈ ಮಾಧ್ಯಮಗಳು ಕೂಡ ನಮ್ಮನ್ನ ದಿಕ್ಕು ತಪ್ಪಿಸ್ತಾ ಇದ್ದಾವೆ. ಖಂಡಿತವಾಗ್ಲೂ ಜನಸಾಮಾನ್ಯ ಆ ರೀತಿ ಆಕ್ರೋಶ ಭರಿತನಾಗಿಲ್ಲ, ಅವನು ದಿನನಿತ್ಯದ ಚಟುವಟಿಕೆಗಳಲ್ಲೇ ಇದ್ದಾನೆ. ಈ ಜಾತಿಯ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ ದಯವಿಟ್ಟು ನಾವು ವಿಭಜನೆ ಆಗೋದು ಬೇಡ. ಒಬ್ರಿಗೊಬ್ರು ಒಂದೇ ಬಳ್ಳಿಯ ಹೂಗಳು ಅನ್ನುವ ರೀತಿ, ಒಂದೇ ದೋಣಿಯ ಪಯಣಿಗರು ಅನ್ನೋ ರೀತಿ ಸ್ವಲ್ಪ ನಾವು ಅಡ್ಜಸ್ಟ್ ಮಾಡ್ಕೊಂಡು, ಈ ಮಾತನ್ನ ಹೇಳ್ತಾ ಇದ್ದೀನಿ, ಹೊಂದಾಣಿಕೆ ಮಾಡ್ಕೊಂಡು, ನಮ್ಮ ಕಾಲನ್ನ ನಾವೇ ಕಟ್ ಮಾಡ್ಕೊಂಡೆ, ನಮ್ಮ ಕಣ್ಣನ್ನ ನಾವೇ ಚುಚ್ಕೊಳ್ಳದೆ ಸ್ವಲ್ಪ ಮಟ್ಟಿಗಾದ್ರೂ ತಾಳ್ಮೆಯಿಂದ ವಹಿಸಿ ಬದುಕೋಣ. ಆ ಸೌಹಾರ್ದತೆಯನ್ನ ಇನ್ನು ಮುಂದಿನ ಜನ ಎಲ್ಲ, ಯಾಕಂದ್ರೆ ಈಗ ಸೋಷಿಯಲ್ ಮೀಡಿಯಾ ಇದೆ, ಎಲ್ರಿಗೂ ಎಲ್ಲವೂ ತಲುಪ್ತಾ ಇದೆ. ಒಂದಷ್ಟು ಅರಿವಿನಿಂದ ಒಂದಷ್ಟು ಒಳ್ಳೆಯ ಸಾಧನೆ ನಮ್ಮ ಮಕ್ಕಳು ಒಲಿಂಪಿಕ್ ಅಲ್ಲಿ ಸಾಧನೆ ಮಾಡ್ಲಿ, ಅಥವಾ ಗ್ರಾಮಿ ಅವಾರ್ಡ್ ಬರ್ಲಿ, ನೊಬೆಲ್ ಅವಾರ್ಡ್ ಬರ್ಲಿ, ಆಸ್ಕರ್ ಅವಾರ್ಡ್ ಬರ್ಲಿ, ವಿಜ್ಞಾನದಲ್ಲಿ ಇನ್ನೇನೇನು ಅವಾರ್ಡ್ಸ್ ಇದೆಯೋ ಈ ಎಲ್ಲ ಅವಾರ್ಡ್ಗಳು ತಗೋಬೇಕು ಅಂದ್ರೆ ಸಮಾಜ ನೆಮ್ಮದಿಯಾಗಿರ್ಬೇಕು. ಆಗ ನಮ್ಮ ಮಕ್ಕಳು ಅದನ್ನ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ಇನ್ನು ಮುಂದೆ ಆದ್ರೂನು ನಾವು ಕ್ರೀಡೆಯಲ್ಲಿ, ಸಂಗೀತದಲ್ಲಿ, ಸಾಹಿತ್ಯದಲ್ಲಿ ಮುಂದೆ ಬರುವ ಸಾಧನೆ ಮಾಡೋಣ. ಆ ಪ್ರಯತ್ನವನ್ನ ಖಂಡಿತವಾಗ್ಲೂ ಇನ್ಮೇಲೆ ಎಲ್ಲರೂ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತೀನಿ. ಧನ್ಯವಾದಗಳು.
ಬಹಳ ಸೊಗಸಾದ ವಿಚಾರ. ನೀವು ಹೇಳಿದಂಗೆ ಬರ್ನಿಂಗ್ ಸೆನ್ಸೇಷನಲ್ ಆಸ್ಪೆಕ್ಟ್ ನ ತಗೊಂಡಿದ್ದೀರಾ. ಇದು ನಿಜಕ್ಕೂ ಇವತ್ತಿನ ಒಂದು ಯುಗಧರ್ಮದಲ್ಲಿ ಬಹಳ ಅವಶ್ಯಕವಾಗಿ ಎಲ್ಲರೂ ತಿಳಿದುಕೊಳ್ಬೇಕಾದಂತ ವಿಚಾರ. ನಮ್ಮ ದೇಶದಲ್ಲಿ ಅಥವಾ ಪ್ರಪಂಚದ ಎಲ್ಲಾ ಕಡೆನೂ ಕೆಟ್ಟ ರಾಜಕೀಯ ದುರುದ್ದೇಶಗಳು, ಅದಕ್ಕೆ ಒಂದು ಭಾಗ ಆದ್ರೆ ಅದಕ್ಕೆ ಜೊತೆಯಲ್ಲಿ ಸಾಥ್ ಕೊಡೋರು ಈ ಧಾರ್ಮಿಕ ನಾಯಕರುಗಳು. ಅವರು ಹೆಸರಿಗೆ ಧರ್ಮದ ನಾಯಕರು, ಆದ್ರೆ ಅವರು ಬಹಳ ಅವರು ಕೆಟ್ಟ ದುರುದ್ದೇಶವುಳ್ಳ ರಾಜಕೀಯ ವ್ಯಕ್ತಿಗಳ ತರನೇ ಬಿಹೇವ್ ಮಾಡಕ್ ಶುರು ಮಾಡಿದ್ದಾರೆ. ಈ ಎರಡೂ ವ್ಯಕ್ತಿಗಳು ಪ್ರಪಂಚದಲ್ಲಿ ಆದ್ಯಂತ ಆಯಾ ದೇಶಕ್ಕೆ ಅನುಗುಣವಾಗಿ ಹಲವಾರು ಮೆಸೇಜ್ಗಳನ್ನ ಬಿಡ್ತಾರೆ. ಅದು ದೇಶ ಒಡೆಯೋದಕ್ಕೆ, ಪ್ರಜೆಗಳನ್ನ ಒಡೆಯೋದಕ್ಕೆ, ತಾವು ಸರಿಯಾಗಿ ಹೇಳಿದ್ರಿ, ತಮ್ಮ ಸ್ವಾರ್ಥದ ಬೇಳೆಕಾಳು ಬೇಯಿಸ್ಕೊಳ್ಳೋದಿಕ್ಕೆ ಇಬ್ರು ದೇಶದ ಹಾಳು ಮಾಡ್ತಾ ಇದ್ದಾರೆ. ನಾವು ಪ್ರಜೆಗಳು ಹುಷಾರಾಗಿರ್ಬೇಕು, ಎಚ್ಚೆತ್ಕೊಳ್ಬೇಕು. ಅವರ ದುರುದ್ದೇಶದ ಹಿನ್ನೆಲೆಯನ್ನ ನಾವೇ ತಾರ್ಕಿಕ ಮೌಲ್ಯಗಳೊಂದಿಗೆ ಅದನ್ನ ಸರಿದೂಗಿ ಅವರು ಮಾಡ್ತಾ ಇರುವಂತ ಕೆಲಸ ಕೆಟ್ಟದ್ದು ಅಂತ ಮನೆ ಹೊರಕೆ ಮಾಡಿಕೊಂಡು ಆ ಕಾರ್ಯಕ್ರಮಗಳಿಗೆ ನಮ್ಮ ಬೆಂಬಲವನ್ನ ಕೊಡದೇ ಇರೋದು ಬಹಳ ಸೂಕ್ತ. ಈ ಒಂದು ನಿಟ್ಟಿನಲ್ಲಿ ನಾವು ಎಲ್ಲ ನಾಗರಿಕರು ಧಾರ್ಮಿಕ ಹಿನ್ನೆಲೆಗೆ, ಭಾಷೆಯ ಹಿನ್ನೆಲೆಗೆ, ಜಾತಿಯ ಹಿನ್ನೆಲೆಗೆ ಬದುಕನ್ನು ಕೊಡದಲೇ ನಾವೆಲ್ಲರೂ ವಿಶ್ವಮಾನವರಾಗಿ ಒಂದೇ, ನಮ್ಮ ಇಡೀ ವಿಶ್ವವೇ ಒಂದು ವಸುದೈವಿಕ ಕುಟುಂಬ ಅಂತ ನಮ್ಮಲ್ಲಿ ಬರೀ ಮಾತಿಗೆ ಮಾತ್ರ ಹೇಳ್ತೀವಿ, ಆಚರಣೆಗೆ ಬರ್ತಾ ಇಲ್ಲ. ಅದು ಬಹಳ ದುರದೃಷ್ಟ. ಅದು ಬರೀ ಸ್ಲೋಗನ್ಗಳು, ಎಲ್ಲೆಲ್ಲಿ ಹೋದ್ರೆ ಬರೀ ಡೈಲಾಗ್ಗಳು, ಬಟ್ ಆಚರಣೆಗೆ ಏನಿದೆ? ಶೂನ್ಯ. ಅದಾಗ್ಬಾರ್ದು. ನಾವು ಪ್ರಪಂಚದಲ್ಲಿ ಎಲ್ಲರೂ ಒಂದೇ, ಎಲ್ಲ ಅಣ್ಣ ತಮ್ಮಂದ್ರು, ನಾವು ಮನುಷ್ಯರು. ಬರುವಾಗ ಯಾರು ಏನು ತಂದಿಲ್ಲ, ಹೋಗುವಾಗ ಯಾರು ಏನು ಕೊಂಡೊಯ್ಯೋದಿಲ್ಲ. ಇರುವಾಗ ಜಗಳ ಆಡಿ ವೈಮನಸ್ಸಿನಿಂದ ಅನೇಕ ಕಾಯಿಲೆಗಳನ್ನ ತಂದ್ಕೊಂಡು ಅನೇಕ ರೀತಿಯ ಸಮಸ್ಯೆಗಳನ್ನ ಸೃಷ್ಟಿ ಮಾಡಿಕೊಂಡು ಆ ಸಮಸ್ಯೆಯಲ್ಲೇ ನಾವು ಬದುಕನ್ನ ಕಟ್ಟಿಕೊಂಡು ಒಳದಾಡ್ಕೊಂಡು ಓಡಾಡ್ತಾ ಇದ್ದೀವಿ. ಇನ್ನಾದ್ರೂ ನಾಗರಿಕರು ಎಚ್ಚೆತ್ತುಕೊಳ್ಬೇಕು. ಬನ್ನಿ, ಎಲ್ಲರೂ ಎಚ್ಚೆತ್ತುಕೊಂಡು ಒಂದು ಹೊಸ ಸಾಮ್ರಾಜ್ಯವನ್ನ, ಹೊಸ ದೇಶವನ್ನ, ಹೊಸ ಪ್ರಗತಿಯನ್ನ ಕಟ್ಟೋಣ. ಹಾಗೂ ತಾವು ಹೇಳ್ದಂಗೆ ನಮ್ಮ ದೇಶದಲ್ಲಿ ಹಲವಾರು ಶೈಕ್ಷಣಿಕ ಸಂಸ್ಥೆಗಳಾಗಬೇಕು, ವೈಜ್ಞಾನಿಕ ಸಂಸ್ಥೆಗಳಾಗಬೇಕು, ಕ್ರೀಡಾ ಚಟುವಟಿಕೆಗಳಾಗಬೇಕು, ಕಲಾ ಚಟುವಟಿಕೆಗಳಾಗಬೇಕು, ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಆಗ್ಬೇಕು, ಸಂಶೋಧನೆಗಳಾಗ್ಲಿ, ಮಾನವನ ಉತ್ತಮ ಬದುಕಿಗೆ ಸ್ಫೂರ್ತಿದಾಯಕವಾಗುವಂತಹ ಅಥವಾ ಮಾನವನ ಉತ್ತಮ ಬದುಕಿಗೆ ಸಹಕಾರಿಯಾಗುವಂತಹ ಚಟುವಟಿಕೆ ಆಗ್ಬೇಕೇ ವಿನಃ ಧರ್ಮದ ಮೇಲೆ, ಜಾತಿ ಮೇಲೆ, ಬಣ್ಣದ ಮೇಲೆ ಮನುಷ್ಯ ಜಾತಿಯನ್ನ ವಿನಾಶದಡಿಗೆ ತಳ್ಳುವಂತಹ ಕೆಲಸವನ್ನ ಯಾರು ಮಾಡಬಾರ್ದು ಮತ್ತು ಯಾವ ಪ್ರಜೆಗಳು ಅದಕ್ಕೆ ಬೆಂಬಲ ಕೊಡಬಾರ್ದು. ಹಾಗಾಗಿ ಪ್ರಿಯ ವೀಕ್ಷಕರೇ, ಅಟ್ಲೀಸ್ಟ್ ನಾವು ಯಾರು ಈ ಒಂದು ಪ್ರೆಸೆಂಟೇಶನ್ ನೋಡ್ತಾ ಇದ್ದೀರಿ, ಯಾರು ಪ್ರೆಸೆಂಟೇಶನ್ ಕೇಳ್ತಾ ಇದ್ದೀರಿ, ನಾವಾದ್ರೂ ಇನ್ ಮುಂದೆ ನಮ್ಮನ್ನ ನಾವು ಎಚ್ಚರಿಸ್ಕೊಳ್ಳೋಣ. ಹಾಗೆ ನಮ್ಮ ಪರಿಸರವನ್ನು ಸಹ ಕೈಗೂಡಿಸುವಂತೆ ಪ್ರಾರ್ಥನೆ ಮಾಡೋಣ ಅಂತ ಹೇಳಿ ಇವತ್ತಿನ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೇವೆ. ಮತ್ತೆ ಭೇಟಿಯಾಗೋಣ ನಾಳೆ ಒಂದು ಹೊಸ ವಿಚಾರದೊಂದಿಗೆ. ಅಲ್ಲಿಯವರೆಗೆ ನಮಸ್ಕಾರ.